ರಾಜ್ಯದಲ್ಲಿ ಕರೋನಾ ಆತಂಕ ಹೆಚ್ಚಾಗ್ತಾ ಇರುವಂಥದ್ದು. ಈಗಾಗಲೇ ಕೆಲ ಜಿಲ್ಲೆಗಳಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಪತ್ತೆಯಾಗಿರುವಂಥದ್ದು. ಆದರೆ kalaburagi ಜಿಲ್ಲೆಯಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಪಾಸಿಟಿವ್ ಕೇಸ್ಗಳು ಪತ್ತೆಯಾಗಿಲ್ಲ. ಆದರೂ ಕೂಡ kalaburagi ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಮುಂಜಾಗ್ರತಾ ಕ್ರಮವಾಗಿ ಇದೀಗ 2 ಕೋವಿಡ್ ವಿಶೇಷ ವಾರ್ಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂಥದ್ದು. ಒಂದು ಟ್ರಾಮಾ ಕೇರ್ನಲ್ಲಿರುವಂಥ ಏನು 2 ರೂಮ್ಗಳಲ್ಲಿ, ಅಂದರೆ 2 ವಾರ್ಡ್ಗಳಲ್ಲಿ ಇದೀಗ ಪ್ರತ್ಯೇಕವಾಗಿ ಕೋವಿಡ್ ವಾರ್ಡ್ಗಳನ್ನು ಏನು ರೆಡಿಯನ್ನು ಮಾಡ್ಕೊಂಡಿರುವಂಥದ್ದು. ಈಗಾಗಲೇ ಆ ದೃಶ್ಯದಲ್ಲೂ ಕೂಡ ನೋಡ್ಬೋದು. ಇದು ಟ್ರಾಮಾ ಕೇರ್ನಲ್ಲಿರುವಂಥ ಕೋವಿಡ್ ವಾರ್ಡ್ ಆಗಿರುವಂಥದ್ದು. ಇದರ ಮೇಲುಸ್ತುವಾರಿಯಾಗಿ ಜಿಮ್ಸ್ನ MS medical superintendent ಆದಂಥ ಏನು ಶಿವಕುಮಾರ್ ಅವರು ಮೇಲುಸ್ತುವಾರಿಯನ್ನು ವಹಿಸ್ಕೊಂಡು ಅದನ್ನು ಪ್ರತ್ಯೇಕವಾಗಿ ನಿಗಾವನ್ನು ವಹಿಸ್ತಾ ಇರುವಂಥದ್ದು. ಒಟ್ಟು 25 ಬೆಡ್ಗಳನ್ನು ಈ ಕೋವಿಡ್ ವಾರ್ಡ್ಗಳಲ್ಲಿ ಮೀಸಲಿಟ್ಟಿರುವಂಥದ್ದು. ಅದರಲ್ಲಿ 5 ಗರ್ಭಿಣಿ ಮಹಿಳೆಯರಿಗೆ ವಿಶೇಷವಾಗಿ ಆ ರೀತಿಯಾದಂಥ ಕೋವಿಡ್ ಪಾಸಿಟಿವ್ ಬಂದರೆ ಅವರಿಗೆ ಚಿಕಿತ್ಸೆಯನ್ನು ನೀಡೋದಕ್ಕೆ ಇಟ್ಟಿರುವಂಥದ್ದು. ಇನ್ನು 5 HDU bed, ಇನ್ನು 5 ICU bed ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಂಡಿರುವಂಥದ್ದು. ಈಗ ದೃಶ್ಯದಲ್ಲಿ ಕೂಡ ನೋಡ್ಬೋದು. ಅಂದರೆ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಚಿಕಿತ್ಸೆ ಕೊಡೋದಕ್ಕಂತೇಳಿ ಇದೀಗ ಈ ರೀತಿಯಾದಂಥ ವಾರ್ಡ್ಗಳನ್ನು ತಯಾರಿ ಮಾಡ್ಕೊಂಡಿರುವಂಥದ್ದು. ಇನ್ನು ಈಗಾಗಲೇ ಏನು ಟ್ರಾಮಾ ಕೇರ್ನಲ್ಲಿರುವಂಥ 2 ವಾರ್ಡ್ಗಳು ಪ್ರತ್ಯೇಕವಾಗಿ ಈ ಒಂದು ಕೋವಿಡ್ ಪಾಸಿಟಿವ್ ಪ್ರಕರಣಗಳಿಗಾಗಿಯೇ ಮೀಸಲಿಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳಿಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಚಿಕಿತ್ಸೆಗೆ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಇನ್ನು ನನ್ನ ಜೊತೆ ಮಾತಾಡೋದಕ್ಕೆ ಜಿಮ್ಸ್ನ ಮೆಡಿಕಲ್ ಸೂಪ್ರಿಟೆಂಡೆಂಟ್ ಅವರು ಇದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಕೋವಿಡ್ kalaburagi ಲಿ ಇದುವರೆಗೂ ಕೂಡ ಪಾಸಿಟಿವ್ ದಾಖಲಾಗಿಲ್ಲ, ಆದರೂ ಕೂಡ ಮುನ್ನೆಚ್ಚರಿಕೆಯಾಗಿ ತಾವೆಲ್ಲ ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀರಿ ಅಂತ?
ಮೊಟ್ಟ ಮೊದಲಿಗೆ ಯಾರೂ ಭಯ ಪಡುವಂತಂಗಿಲ್ಲ. ಇದು mild form of COVID-19 variant ಅಂತ ಪ್ರೂವ್ ಆಗಿದೆ. ಇಲ್ಲಂತೂ ಯಾವ ಕೇಸಸ್ ಇನ್ನೂ ಅಂತೂ ಬಂದಿಲ್ಲ. ಈಗ ಸದ್ಯಕ್ಕೆ ಗೈಡ್ಲೈನ್ಸ್ ಪ್ರಕಾರ ನಾವು ಸಾರಿ ಪೇಷಂಟ್ಗಳಿಗೆ ಮಾತ್ರ ಟೆಸ್ಟಿಂಗ್ ಮಾಡಬೇಕಂತಿದೆ. ಅದಕ್ಕೆ ನಾವು ಸಿದ್ಧತೆ ಮಾಡಿದ್ದೀವಿ. ಇನ್ ಕೇಸ್ ಅಲ್ಲೇನಾದರೂ ಪಾಸಿಟಿವ್ ಬಂದು ಯಾವಾದರೂ ಪೇಷಂಟ್ಗಳು ಬಂದರೆ ಅವ್ರಿಗೋಸ್ಕರ ಅಂತ ನಾವು ಒಂದು 25 ಬೆಡ್ ಒಂದು ಪ್ರೊವಿಷನ್ನ ರೆಡಿ ಮಾಡಿ ಸಿದ್ಧತೆಯಲ್ಲಿದ್ದೀವಿ. ಈಗ ಆ 25ರಲ್ಲಿ 5 ICU bed ಇದ್ದಾವೆ ವಿತ್ ವೆಂಟಿಲೇಟರ್ಸ್, 5 ನಾನ್ ICU HDU ಅಂತೀವಿ, ಹೈ ಡಿಪೆಂಡೆನ್ಸಿ ಯೂನಿಟ್ ಅಂತ, ಸ್ಟೆಪ್ ಡೌನ್ 5 ಬೆಡ್ ಅವು ಇದ್ದಾವೆ. ಮಿಕ್ಕಿದ 10 general ICU beds, ಒಂದು general beds for Covid patients and ಇನ್ನೊಂದು 5 ಹೆಣ್ಮಕ್ಳಿಗೆ, ಅಂದ್ರೆ ಅವರು ಡೆಲಿವರಿಗೆ ಅದನ್ನ ಬಾಣ್ತಿಯರದನ್ನೇನಾದರೂ ಬಂದರೆ ಅವ್ರಿಗೇನಾದರೂ ಪ್ರೊವಿಷನ್ ಬೇಕಾದರೆ ಲೇಬರ್ ರೂಮು, ಒಂದು ಎಮರ್ಜೆನ್ಸಿ ಇದಕ್ಕೆ OTನೂ ಅಟ್ಯಾಚ್ಡ್ ಇದೆ. ಸೊ ಈ ಥರದಲ್ಲಿ ನಾವೆಲ್ಲ ಸಿದ್ಧತೆಯಲ್ಲಿ ರೆಡಿಯಾಗಿದ್ದೀವಿ.
ಈಗ ವಾರ್ಡ್ ಅಂತೂ ಎಲ್ಲ ರೆಡಿ ಇದೆ. ಇದು ಟೆಸ್ಟಿಂಗ್ ಯಾವ ರೀತಿ ಆಗ್ತಾ ಇದೆ ಅನ್ನೋಂಥ ಸರ್?
ಟೆಸ್ಟಿಂಗ್ ಕಿಟ್ಸ್ ಇದ್ದಾವೆ.
ನಮ್ಮಲ್ಲಿ ಸ್ಟಾಕ್ಸ್ ಇಟ್ಕೊಂಡು ಕುಂತೀವಿ ನಾವು. 250 ಕಿಟ್ಸ್ ಇದ್ದಾವೆ ನಮ್ಮ ಹತ್ರ. ಸೊ ಯಾವ್ಯಾವ ಪೇಷಂಟ್ಗಳು ಸಾರಿ ಸಸ್ಪೆಕ್ಟೆಡ್ ಬಂದರೆ ನಾವು ಅಲ್ಲಿ ಟೆಸ್ಟಿಗೆ ಕಳಿಸ್ತೀವಿ. ಅದು ಕೋವಿಡ್ ಟೈಮಿಗೆ ಏನು VRDL lab establish ಆಗಿತ್ತು, ಅದು ಚಾಲ್ತಿಯಲ್ಲಿದೆ. ಅದಕ್ಕೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಸ್ಟೇಟ್ ಗೌರ್ಮೆಂಟಿಂದ ಕಿಟ್ಸು ಬರ್ತಾ ಇದ್ದಾವೆ, ಕೊಡ್ತೀನಿ ಅಂತ ಬೇಕಾದರೆ ಹೆಚ್ಚಿಗೆ ಬೇಕಾದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡೋಕ್ಕೂ ಸಿದ್ಧರಾಗಿದ್ದಾರೆ. ಸೊ ಎಲ್ಲ ವ್ಯವಸ್ಥೆ ಇದೆ, ಅದರದ್ದೇನು ಅಂದ್ರೆ ಯಾವುದೂ ಡೆಫಿಷಿಯನ್ಸಿ ಅಥವಾ ಕೊರತೆ ಏನೂ ಇಲ್ಲ.
ಒಂದಂತೂ ಇಲ್ಲಿವರೆಗೂ ನೆಮ್ಮದಿಯಲ್ಲಿರುವಂಥ ಜನರಿಗೆ ಮತ್ತೆ ಕೋವಿಡ್ ವಕ್ಕರಿಸ್ತಾ ಇದೆ ಅನ್ನೋಂಥ ಆತಂಕ, ಅಂಥ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಜನರಲ್ ಕೋವಿಡ್ ಪ್ರಿಕಾಷನರಿ ಮೆಜರ್ಸ್ ನಾವು ತೊಗೊಳ್ಳೇಬೇಕು. ಹೈಜಿನ್, ಸ್ವಲ್ಪ ಕ್ರೌಡಿಂಗ್ ಅವಾಯ್ಡ್ ಮಾಡಬೇಕು, ಹ್ಯಾಂಡ್ ವಾಶು, ಸ್ಯಾನಿಟೈಸೇಷನ್ ಅಂತ ಜನರಲ್ ಆಗಿ ಮಾಡಬೇಕು. ಸ್ವಲ್ಪ ಓವರ್ ಕ್ರೌಡಿಂಗ್ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಆರೋಗ್ಯದ ಬಗ್ಗೆ ಕಾಳಜಿ ತೊಗೊಂಡು ಸ್ವಲ್ಪ ನೀರು ಅದನ್ನು ಜಾಸ್ತಿ ಕುಡಿಬೇಕು. ಇನ್ಫೆಕ್ಷನ್ ಅದನ್ನು ಬಂದರೆ ಇಮಿಡಿಯೇಟ್ಲಿ ಕನ್ಸರ್ನ್ ಡಾಕ್ಟ್ರಿಗೆ ಆರೈಕೆ ಮಾಡಿಸ್ಕೊಂಡು ಅರ್ಲಿ ಸ್ಟೇಜಸ್ಸಲ್ಲಿ ಡಿಟೆಕ್ಟ್ ಆದರೆ ಒಳ್ಳೆಯದದು.
ಇದಿಷ್ಟು ಜಿಮ್ಸ್ನ ಮೆಡಿಕಲ್ ನಿರ್ದೇಶಕರು ಹೇಳ್ತಾ ಇರುವಂಥ ಮತ್ತು ಯಾವುದೇ ರೀತಿಯಾದಂಥ ಭಯ ಪಡುವಂಥ ಅಗತ್ಯ ಇಲ್ಲ. ಸಾರಿ ಕೇಸ್ಗಳನ್ನು ನಾವು ಈಗಾಗಲೇ ಟೆಸ್ಟಿಂಗನ್ನು ಮಾಡ್ತಾ ಇದ್ವಿ. ಇನ್ನು ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಚಿಕಿತ್ಸೆಗೆ ಬೇಕಾದಂಥ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರೋದಾಗಿ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, kalaburagi. ರಾಜ್ಯದಲ್ಲಿ ಕರೋನಾ ಆತಂಕ ಹೆಚ್ಚಾಗ್ತಾ ಇರುವಂಥದ್ದು. ಈಗಾಗಲೇ ಕೆಲ ಜಿಲ್ಲೆಗಳಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಪತ್ತೆಯಾಗಿರುವಂಥದ್ದು. ಆದರೆ kalaburagi ಜಿಲ್ಲೆಯಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಪಾಸಿಟಿವ್ ಕೇಸ್ಗಳು ಪತ್ತೆಯಾಗಿಲ್ಲ. ಆದರೂ ಕೂಡ kalaburagi ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಮುಂಜಾಗ್ರತಾ ಕ್ರಮವಾಗಿ ಇದೀಗ 2 ಕೋವಿಡ್ ವಿಶೇಷ ವಾರ್ಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂಥದ್ದು. ಒಂದು ಟ್ರಾಮಾ ಕೇರ್ನಲ್ಲಿರುವಂಥ ಏನು 2 ರೂಮ್ಗಳಲ್ಲಿ ಅಂದರೆ 2 ವಾರ್ಡ್ಗಳಲ್ಲಿ ಇದೀಗ ಪ್ರತ್ಯೇಕವಾಗಿ ಕೋವಿಡ್ ವಾರ್ಡ್ಗಳನ್ನು ಏನು ರೆಡಿಯನ್ನು ಮಾಡ್ಕೊಂಡಿರುವಂಥದ್ದು. ಈಗಾಗಲೇ ಆ ದೃಶ್ಯದಲ್ಲೂ ಕೂಡ ನೋಡ್ಬೋದು. ಇದು ಟ್ರಾಮಾ ಕೇರ್ನಲ್ಲಿರುವಂಥ ಕೋವಿಡ್ ವಾರ್ಡ್ ಆಗಿರುವಂಥದ್ದು. ಇದರ ಮೇಲುಸ್ತುವಾರಿಯಾಗಿ ಜಿಮ್ಸ್ನ MS medical superintendent ಆದಂಥ ಏನು ಶಿವಕುಮಾರ್ ಅವರು ಮೇಲುಸ್ತುವಾರಿಯನ್ನು ವಹಿಸ್ಕೊಂಡು ಅದನ್ನು ಪ್ರತ್ಯೇಕವಾಗಿ ನಿಗಾವನ್ನು ವಹಿಸ್ತಾ ಇರುವಂಥದ್ದು. ಒಟ್ಟು 25 ಬೆಡ್ಗಳನ್ನು ಈ ಕೋವಿಡ್ ವಾರ್ಡ್ಗಳಲ್ಲಿ ಮೀಸಲಿಟ್ಟಿರುವಂಥದ್ದು. ಅದರಲ್ಲಿ 5 ಗರ್ಭಿಣಿ ಮಹಿಳೆಯರಿಗೆ ವಿಶೇಷವಾಗಿ ಆ ರೀತಿಯಾದಂಥ ಕೋವಿಡ್ ಪಾಸಿಟಿವ್ ಬಂದರೆ ಅವರಿಗೆ ಚಿಕಿತ್ಸೆಯನ್ನು ನೀಡೋದಕ್ಕೆ ಇಟ್ಟಿರುವಂಥದ್ದು. ಇನ್ನು 5 HDU bed, ಇನ್ನು 5 ICU bed ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಂಡಿರುವಂಥದ್ದು. ಈಗ ದೃಶ್ಯದಲ್ಲಿ ಕೂಡ ನೋಡ್ಬೋದು. ಅಂದರೆ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಚಿಕಿತ್ಸೆ ಕೊಡೋದಕ್ಕಂತೇಳಿ ಇದೀಗ ಈ ರೀತಿಯಾದಂಥ ವಾರ್ಡ್ಗಳನ್ನು ತಯಾರಿ ಮಾಡ್ಕೊಂಡಿರುವಂಥದ್ದು. ಇನ್ನು ಈಗಾಗಲೇ ಏನು ಟ್ರಾಮಾ ಕೇರ್ನಲ್ಲಿರುವಂಥ 2 ವಾರ್ಡ್ಗಳು ಪ್ರತ್ಯೇಕವಾಗಿ ಈ ಒಂದು ಕೋವಿಡ್ ಪಾಸಿಟಿವ್ ಪ್ರಕರಣಗಳಿಗಾಗಿಯೇ ಮೀಸಲಿಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳಿಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಚಿಕಿತ್ಸೆಗೆ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಇನ್ನು ನನ್ನ ಜೊತೆ ಮಾತಾಡೋದಕ್ಕೆ ಜಿಮ್ಸ್ನ ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವರಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಕೋವಿಡ್ kalaburagi ಲಿ ಇದುವರೆಗೂ ಕೂಡ ಪಾಸಿಟಿವ್ ದಾಖಲಾಗಿಲ್ಲ, ಆದರೂ ಕೂಡ ಮುನ್ನೆಚ್ಚರಿಕೆಯಾಗಿ ತಾವೆಲ್ಲ ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀರಿ ಅಂತ?
ಮೊಟ್ಟ ಮೊದಲಿಗೆ ಯಾರೂ ಭಯ ಪಡುವಂಥಂಗಿಲ್ಲ.
ಇದು mild form of COVID-19 variant ಅಂತ ಪ್ರೂವ್ ಆಗಿದೆ. ಇಲ್ಲಂತೂ ಯಾವ ಕೇಸಸ್ ಇನ್ನೂ ಅಂತೂ ಬಂದಿಲ್ಲ. ಈಗ ಸದ್ಯಕ್ಕೆ ಗೈಡ್ಲೈನ್ಸ್ ಪ್ರಕಾರ ನಾವು ಸಾರಿ ಪೇಷಂಟ್ಗಳಿಗೆ ಮಾತ್ರ ಟೆಸ್ಟಿಂಗ್ ಮಾಡಬೇಕಂತಿದೆ. ಅದಕ್ಕೆ ನಾವು ಸಿದ್ಧತೆ ಮಾಡಿದ್ದೀವಿ. ಇನ್ ಕೇಸ್ ಅಲ್ಲೇನಾದರೂ ಪಾಸಿಟಿವ್ ಬಂದು ಯಾವಾದರೂ ಪೇಷಂಟ್ಗಳು ಬಂದರೆ ಅವ್ರಿಗೋಸ್ಕರ ಅಂತ ನಾವು ಒಂದು 25 ಬೆಡ್ ಒಂದು ಪ್ರೊವಿಷನ್ನ ರೆಡಿ ಮಾಡಿ ಸಿದ್ಧತೆಯಲ್ಲಿದ್ದೀವಿ. ಈಗ ಆ 25ರಲ್ಲಿ 5 ICU bed ಇದ್ದಾವೆ ವಿತ್ ವೆಂಟಿಲೇಟರ್ಸ್, 5 ನಾನ್ ICU HDU ಅಂತೀವಿ, ಹೈ ಡಿಪೆಂಡೆನ್ಸಿ ಯೂನಿಟ್ ಅಂತ, ಸ್ಟೆಪ್ ಡೌನ್ 5 ಬೆಡ್ ಅವು ಇದ್ದಾವೆ. ಮಿಕ್ಕಿದ 10 general ICU beds, general beds for Covid patients and ಇನ್ನೊಂದು 5 ಹೆಣ್ಮಕ್ಳಿಗೆ, ಅಂದ್ರೆ ಅವರು ಡೆಲಿವರಿಗೆ ಅದನ್ನ ಬಾಣ್ತಿಯರದನ್ನೇನಾದರೂ ಬಂದರೆ ಅವ್ರಿಗೇನಾದರೂ ಪ್ರೊವಿಷನ್ ಬೇಕಾದರೆ ಲೇಬರ್ ರೂಮು, ಒಂದು ಎಮರ್ಜೆನ್ಸಿ ಇದಕ್ಕೆ OTನೂ ಅಟ್ಯಾಚ್ಡ್ ಇದೆ. ಸೊ ಈ ಥರದಲ್ಲಿ ನಾವೆಲ್ಲ ಸಿದ್ಧತೆಯಲ್ಲಿ ರೆಡಿಯಾಗಿದ್ದೀವಿ.
ಈಗ ವಾರ್ಡ್ ಅಂತೂ ಎಲ್ಲ ರೆಡಿ ಇದೆ. ಇದು ಟೆಸ್ಟಿಂಗ್ ಯಾವ ರೀತಿ ಆಗ್ತಾ ಇದೆ ಅನ್ನೋಂಥ ಸರ್?
ಟೆಸ್ಟಿಂಗ್ ಕಿಟ್ಸ್ ಇದ್ದಾವೆ, ನಮ್ಮಲ್ಲಿ ಸ್ಟಾಕ್ಸ್ ಇಟ್ಕೊಂಡು ಕುಂತೀವಿ ನಾವು. 250 ಕಿಟ್ಸ್ ಇದ್ದಾವೆ ನಮ್ಮ ಹತ್ರ. ಸೊ ಯಾವ್ಯಾವ ಪೇಷಂಟ್ಗಳು ಸಾರಿ ಸಸ್ಪೆಕ್ಟೆಡ್ ಬಂದರೆ ನಾವು ಅಲ್ಲಿ ಟೆಸ್ಟಿಗೆ ಕಳಿಸ್ತೀವಿ. ಅದು ಕೋವಿಡ್ ಟೈಮಿಗೆ ಏನು VRDL lab establish ಆಗಿತ್ತು, ಅದು ಚಾಲ್ತಿಯಲ್ಲಿದೆ. ಅದಕ್ಕೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಸ್ಟೇಟ್ ಗೌರ್ಮೆಂಟಿಂದ ಕಿಟ್ಸು ಬರ್ತಾ ಇದ್ದಾವೆ, ಕೊಡ್ತೀನಿ ಅಂತ ಬೇಕಾದರೆ ಹೆಚ್ಚಿಗೆ ಬೇಕಾದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡೋಕ್ಕೂ ಸಿದ್ಧರಾಗಿದ್ದಾರೆ. ಸೊ ಎಲ್ಲ ವ್ಯವಸ್ಥೆ ಇದೆ, ಅದರದ್ದೇನು ಅಂದ್ರೆ ಯಾವುದೂ ಡೆಫಿಷಿಯನ್ಸಿ ಅಥವಾ ಕೊರತೆ ಏನೂ ಇಲ್ಲ.
ಒಂದಂತೂ ಇಲ್ಲಿವರೆಗೂ ನೆಮ್ಮದಿಯಲ್ಲಿರುವಂಥ ಜನರಿಗೆ ಮತ್ತೆ ಕೋವಿಡ್ ವಕ್ಕರಿಸ್ತಾ ಇದೆ ಅನ್ನೋಂಥ ಆತಂಕ, ಅಂಥ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನರಲ್ ಕೋವಿಡ್ ಪ್ರಿಕಾಷನರಿ ಮೆಜರ್ಸ್ ನಾವು ತಗೊಳ್ಳೇಬೇಕು. ಹೈಜಿನ್, ಸ್ವಲ್ಪ ಕ್ರೌಡಿಂಗ್ ಅವಾಯ್ಡ್ ಮಾಡಬೇಕು, ಹ್ಯಾಂಡ್ ವಾಶು, ಸ್ಯಾನಿಟೈಸೇಷನ್ ಅಂತ ಜನರಲ್ ಆಗಿ ಮಾಡಬೇಕು. ಸ್ವಲ್ಪ ಓವರ್ ಕ್ರೌಡಿಂಗ್ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಆರೋಗ್ಯದ ಬಗ್ಗೆ ಕಾಳಜಿ ತೊಗೊಂಡು ಸ್ವಲ್ಪ ನೀರು ಅದನ್ನು ಜಾಸ್ತಿ ಕುಡಿಬೇಕು. ಇನ್ಫೆಕ್ಷನ್ ಅದನ್ನು ಬಂದರೆ ಇಮಿಡಿಯೇಟ್ಲಿ ಕನ್ಸರ್ನ್ ಡಾಕ್ಟ್ರಿಗೆ ಆರೈಕೆ ಮಾಡಿಸ್ಕೊಂಡು ಅರ್ಲಿ ಸ್ಟೇಜಸ್ಸಲ್ಲಿ ಡಿಟೆಕ್ಟ್ ಆದರೆ ಒಳ್ಳೆಯದದು.
ಇದಿಷ್ಟು ಜಿಮ್ಸ್ನ ಮೆಡಿಕಲ್ ನಿರ್ದೇಶಕರು ಹೇಳ್ತಾ ಇರುವಂಥ ಮತ್ತು ಯಾವುದೇ ರೀತಿಯಾದಂಥ ಭಯ ಪಡುವಂಥ ಅಗತ್ಯ ಇಲ್ಲ. ಸಾರಿ ಕೇಸ್ಗಳನ್ನು ನಾವು ಈಗಾಗಲೇ ಟೆಸ್ಟಿಂಗನ್ನು ಮಾಡ್ತಾ ಇದ್ವಿ. ಇನ್ನು ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಚಿಕಿತ್ಸೆಗೆ ಬೇಕಾದಂಥ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರೋದಾಗಿ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, Kalaburagi.